ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಯಾದಗಿರಿ ಜಿಲ್ಲಾಡಳಿತ ಮುಂದೆ ಆಶಾ ಕಾರ್ಯಕರ್ತರ ಸಂಘಟನೆಯಿಂದ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಸಾವಿರಾರು ಆಶಾ ಕಾರ್ಯಕರ್ತರು ಭಾಗಿಯಾಗಿದ್ದರು. 2 ದಿನಗಳಿಂದ ಹಗಲು ರಾತ್ರಿ ಎನ್ನದೆ ಪ್ರತಿಭಟನೆ. ಜಿಲ್ಲಾ ಕೇಂದ್ರಗಳಲ್ಲಿ ರಾಜ್ಯ ವ್ಯಾಪ್ತಿ ಅಹೋರಾತ್ರಿ ಧರಣಿ ಪ್ರತಿಭಟನೆ. ಮುಖ್ಯಮಂತ್ರಿಗಳು ಘೋಷಿಸಿದ ಮಾಸಿಕ ರೂಪಾಯಿ 10,000 ಹೆಚ್ಚಳ 1,000 ರೂಪಾಯಿ ಆದೇಶ ಹೊರಡಿಸಿ ಹಾಗೂ ಇನ್ನಿತರ ಬೇಡಿಕೆ ಈಡೇರಿಕೆಗಾಗಿ ಗ್ಯಾರಂಟಿ ಆಗ್ರಹಿಸಿ ಎಐಯುಟಿಯುಸಿ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಯಾದಗಿರಿ ವತಿಯಿಂದ ಆಶಾ ಕಾರ್ಯಕರ್ತರಿಂದ ರಾಜ್ಯ ವ್ಯಾಪ್ತಿ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಧರಣಿ.
ಅಂದ್ರೆ ಹಳ್ಳಿಗಳಲ್ಲಿ ಬಹಳ ಕಷ್ಟ ಪಡ್ತೀವಿ. ಮಳೆ, ಗಾಳಿ, ಚಳಿ, ಬಿಸಿಲು ಅಂದಿರ ನಾವು ಸರ್ವೆ ಮಾಡ್ತೀವಿ. ಮತ್ತೆ ನಮ್ಮ ಜೀವಕ್ಕೆ ನಾವು ಸೇಫ್ಟಿ ಇಲ್ದಿರೋ ತರ ನಾವು ಸರ್ವೆ ಡ್ಯೂಟಿ ಮಾಡ್ತೀವಿ. ಅಂದ್ರೆ ಆಶಾಗಳು ಅಂತಂದ್ರೆ ಆಸೆನೇ ಇಲ್ವಾ ನಮ್ಗೆ? ಆಸೆ ಇದೆ, ಆಸೆ ತಕ್ಕಂತೆ ನಾವು ಗೌರವಧನ ಕೇಳ್ತಾ ಇದೀವಿ. 5,000ದಲ್ಲಿ ನಾವು ಯಾವ ರೀತಿ ಜೀವನ ಮಾಡಕ್ಕಾಗುತ್ತೆ? ಮಕ್ಕಳು ಮರಿನ ನಾವು ಸಂಸಾರ ಫ್ಯಾಮಿಲಿನ ಯಾವ ರೀತಿ ನೋಡ್ಕೊಳ್ಳೋಕ್ಕಾಗುತ್ತೆ? ಒಂದು ಹಾಸ್ಪಿಟ್ಲ್ ಅಂತ ಬಂದಾಗ ನಮ್ಗೆ ಯಾವ್ದು ಸೇಫ್ಟಿ ಇಲ್ಲ. ಹಾಸ್ಪಿಟ್ಲ್ ಕಡೆಯಿಂದ ನಮ್ಗೆ ಕೂಡ ಯಾವ್ದು ಒಂದು ತರದ ನಮ್ಗೆ ಸೇಫ್ಟಿ ಇಲ್ಲ. ಮತ್ತೆ ನಮ್ ಜೀವನಕ್ಕೆ ಆಧಾರ ಕೂಡ ಇಲ್ಲ. ನಾವು ಕೇಳ್ತಾ ಇರೋದು 5,000, 5,000 ನಮ್ಗೆ ಗೌರವದ ಧನ ಅಂತ ನಿಗದಿ ಮಾಡಿ ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ಮತ್ತೆ ಈ ಹೋರಾಟವನ್ನ 3 ದಿನ ಮುಂದೂಡ್ತೀವಿ. ಮಳೆ ಎಷ್ಟೇ ಮಳೆ ಬರ್ಲಿ, ಬಿಸಿಲು ಇರ್ಲಿ, ಗಾಳಿ ಇರ್ಲಿ, ನಾವು ಹೋರಾಟ ಮಾಡ್ತೀವಿ. ನಾವು ಹೋರಾಟದ ಯಶಸ್ವಿಗೊಂಡು ನಾವು 10,000 ನಿಗದಿ ಪಡಿಸ್ಕೊಂಡೇ ನಾವ್ ಇಲ್ಲಂದ ಹೋಗೋದು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಬಂದಿದೀವಿ. ಹಳ್ಳಿಯಲ್ಲಿ ನಾವು ಸ್ಪೂಟಮ್ ಆಗ್ಲಿ, ಯಾವುದೇ TB ಪೇಷಂಟ್ಗಳಿಗೆ ಆಗ್ಲಿ, ಯಾವುದನ್ನ ಕಫ ಆಯ್ತು ಈ ರೀತಿ ತರೋದು ನಮ್ಗೆ ಗ್ಲೌಸ್ ಇಲ್ಲ, ನಮ್ಗೆ ಆರೋಗ್ಯದ ಸೇಫ್ಟಿನೇ ಇಲ್ಲ. ನಮ್ ಜೀವಕ್ಕೆ ನಮ್ಗೆ ಸೇಫ್ಟಿ ಇಲ್ಲ ಅಂತಂದ್ರೆ ನಮ್ ಫ್ಯಾಮಿಲಿಗೆ ನಾವು ಏನ್ ಸೇಫ್ಟಿ ಕೊಡಕ್ಕಾಗುತ್ತೆ? ನಮ್ ಜೀವನದ ನಮ್ಗೆ 5 ಲಕ್ಷ ಇಡಿಗಂಟು ಬೇಕು. ಈಗ ನಾವು ಇಷ್ಟು ವರ್ಷ 60 ವರ್ಷ ಡ್ಯೂಟಿ ಮಾಡಿ ನಾವು ರಿಟೈರ್ಮೆಂಟ್ ಆದಾಗ 20,000, 20,000 ಏನಕ್ಕೆ ನಮ್ ಫ್ಯಾಮಿಲಿಗೆ ಆಧಾರ ಆಗುತ್ತಾ? 5 ಲಕ್ಷ ಆದ್ರೂ ಏನಾದ್ರು ಇದು ಮಾಡಿದ್ರೆ ನಮ್ ಫ್ಯಾಮಿಲಿಗೆ ಆಧಾರ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಗೆ ಎಲ್ಲರ ಜೀವನದ ಆಸೆ ಇದೆ. ಹಾಗಾಗಿ ನಾವು ಈ ಹೋರಾಟನ ನಿಲ್ಸಲ್ಲ, ಮುಂದುವರಿಸ್ತೀವಿ. ಇನ್ಕ್ವಿಲಾಬ್ ಜಿಂದಾಬಾದ್. ಇಂದ್ರಮ್ಮ, ಆಶಾ ಕಾರ್ಯಕರ್ತೆ, ಯರಗೋಳ್ PHC, Malkappanahalli ಗ್ರಾಮ.
Bureau report, Janata Times 7, Yadgir.